ನಾಲ್ಕನೇ ತರಗತಿಯನ್ನು ಓದ್ತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನಿಮ್ಮ ಶಾಲೆ ಹೆಸರನ್ನು ಬರೀರಿ. ರೂಪಣಾತ್ಮಕ ಮೌಲ್ಯಮಾಪನ ಜುಲೈ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಂತ ಹಾಕಿ. ವಿಷಯ parisara adhyayana, ತರಗತಿ ನಾಲ್ಕನೇ ತರಗತಿ, ವಿದ್ಯಾರ್ಥಿ ಹೆಸರನ್ನು ಇಲ್ಲಾಕಿ, ಅವಧಿ ಮತ್ತು ಅಂಕಗಳು. ಯಾವ್ಯಾವೆಲ್ಲ ಕ್ವಶನ್ಗಳಿದ್ದಾವೆ ಅಂತ ನೋಡೋದಾದರೆ ಪ್ರಾಕ್ಟೀಸ್ ಮಾಡೋಕ್ಕೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ, ಕೋತಿ, ಹಕ್ಕಿ, ಕೀಟಗಳು ಎಲ್ಲಿ ವಾಸಿಸುತ್ತವೆ ಅನ್ನೋದನ್ನು ನಾವಿಲ್ಲಿ ಬರೀಬೇಕು.
ಮನೇಲಿ
ಮೀನಿನ ವಾಸಸ್ಥಳ ಯಾವುದು ಅಂತೇಳಿ ನೀವು ಇಲ್ಲಿ ಬರೀಬೇಕು.
ಆರ್ಗ್ಯಾನಿಕ್.
ನೆಕ್ಸ್ಟ್ ಬಂದರೆ ನೆಲದ ಮೇಲೆ ಮತ್ತು ನೀರಿನ ಮೇಲೆ ವಾಸಿಸುವ ಪ್ರಾಣಿಗಳು ಯಾವ್ಯಾವು ಅಂತ ಕೇಳಿದರೆ ಅದನ್ನು ನೀವು ಬರೀಬೇಕು. ನೆಕ್ಸ್ಟು ಸಸ್ಯಗಳನ್ನು ಹುಲ್ಲು ಎಲೆ ತಿನ್ನುವ ಪ್ರಾಣಿಗಳು ಯಾವ್ಯಾವು, ಸಸ್ಯಗಳನ್ನು ಹುಲ್ಲು ಎಲೆ ತಿನ್ನುವಂತಹ ಪ್ರಾಣಿಗಳು ಯಾವ್ಯಾವು ಅಂತ ಕೇಳಿದರೆ. ನೆಕ್ಸ್ಟ್ ಜಾತ್ರೆಗೆ ಯಾರು ಯಾರು ಹೋಗಿದ್ದರು ಅದನ್ನು ನೀವಿಲ್ಲಿ ಕೆಳಗೆ ಬರೀಬೇಕು. ನಿಮ್ಮ ಪಾಠವನ್ನು ಮಾಡಿರಲ್ಲ ಶಿಕ್ಷಕರು, ಅದನ್ನು ಬರೀಬೇಕು. ಜೇನುನೊಣ ಹೂವಿನ ಮೇಲೆ ಕುಳಿತು ಏನು ಇರುತ್ತದೆ ಅದನ್ನು ನೀವು ಬರೀಬೇಕು. ನೆಕ್ಸ್ಟ್ ಬಂದರೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ, ಮನುಷ್ಯರಿಗೂ ಹಸುವಿಗೂ ಇರುವ ವ್ಯತ್ಯಾಸವನ್ನು ಬರೆಯಿರಿ. ನಿಮ್ಮ ಪಾಠದಲ್ಲಿ ಇದೆಯಲ್ಲ ಅಭ್ಯಾಸದಲ್ಲಿ, ಅದನ್ನು ನೀವು ಬರೀಬೇಕು. ನೆಕ್ಸ್ಟು ಪ್ರಾಣಿ ಮತ್ತು ಮರಗಳಿಂದಾಗುವ ಎರಡೂ ಉಪಯೋಗಗಳನ್ನು ಬರೀರಿ. ಪ್ರಾಣಿಯಿಂದ ಏನು ಉಪಯೋಗ ಆಗುತ್ತೆ, ಮರದಿಂದ ಏನು ಉಪಯೋಗ ಆಗುತ್ತೆ ಅನ್ನೋದನ್ನು ನೀವು ಬರೀಬೇಕು. ನೆಕ್ಸ್ಟ್ ಜೇನುನೊಣದ ಕುಟುಂಬದ ಬಗ್ಗೆ ಬರೆಯಿರಿ.
ತುಂಬಾ ಚೆನ್ನಾಗಿ ಓದಿದ್ಲು ಅಡುಗೆ.
ನೆಕ್ಸ್ಟು ನೀವು ಲಾಸ್ಟ್ ಕ್ವಶನ್ನು, ಒಂದು ಹೂವಿನ ಚಿತ್ರವನ್ನು ಬಿಡಿಸಿ ಬಣ್ಣವನ್ನು ತುಂಬುವುದು. ಇದನ್ನು ನೀವು ಪಠ್ಯಪುಸ್ತಕವನ್ನು ನೋಡ್ಕೊಂಡು ಮತ್ತು ನಿಮ್ಮ ಗೈಡ್ಲೈನ್ಸ್ ಮೇಲೆ ನೀವು ಮನೆಯಲ್ಲೇ ಇದನ್ನು ಮಾಡ್ಕೊಂಡು ನೀಟಾಗಿ ಪ್ರೆಸೆಂಟೇಷನ್ ಮಾಡಬೇಕು. Thank you for watching video.